ನಮಸ್ಕಾರ, ಇಂದಿನ ಪ್ರಮುಖ ಷೇರುಪೇಟೆ ಮುಖ್ಯಾಂಶಗಳಿಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇಂದಿನ ಮಾರುಕಟ್ಟೆಯಲ್ಲಿ ಯಾವ ಕಂಪನಿಗಳು ಸದ್ದು ಮಾಡಿದವು, ಯಾವುವು ಗಮನ ಸೆಳೆದವು ಎಂದು ನೋಡೋಣ. ಹೂಡಿಕೆದಾರರು ಗಮನಿಸಬೇಕಾದ ಪ್ರಮುಖ ಸುದ್ದಿಗಳೇನು ಎಂದು ತಿಳಿದುಕೊಳ್ಳೋಣ. ಬನ್ನಿ, ಶುರು ಮಾಡೋಣ.
ಆರ್ಕೇಡ್ ಡೆವಲಪರ್ಸ್. ಆರ್ಕೇಡ್ ಡೆವಲಪರ್ಸ್ ಠಾಣೆಯಲ್ಲಿ ಆರು ಪಾಯಿಂಟ್ ಎರಡು ಎಂಟು ಎಕರೆ ಭೂಮಿಯನ್ನು ನೂರ ಎಪ್ಪತ್ತೇಳು ಪಾಯಿಂಟ್ ನಾಲ್ಕು ಎಂಟು ಕೋಟಿ ರೂಗಳಿಗೆ ಖರೀದಿಸಿದೆ. ಈ ಯೋಜನೆಯಿಂದ ಎರಡು ಸಾವಿರ ಕೋಟಿ ರೂಪಾಯಿಗಳ ಒಟ್ಟು ಅಭಿವೃದ್ಧಿ ಮೌಲ್ಯವನ್ನು ನಿರೀಕ್ಷಿಸಲಾಗಿದೆ. ಯೋಜನೆಯನ್ನು ಎರಡು ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ಪ್ರಾರಂಭಿಸಲಾಗುತ್ತದೆ. ಇಂದು ಆರ್ಕೇಡ್ ಷೇರು ಎರಡು ಪಾಯಿಂಟ್ ಎಂಟು ಏಳು ಪರ್ಸೆಂಟ್ ಏರಿಕೆಯಾಗಿದೆ.
SpiceJet. SpiceJet Q four F Y twenty ಫೈವ್ಗೆ ಮುನ್ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿಗಳ ದಾಖಲೆಯ ನಿವ್ವಳ ಲಾಭವನ್ನು ವರದಿ ಮಾಡಿದೆ. ಇದು ಕಳೆದ ಏಳು ವರ್ಷಗಳಲ್ಲಿ ಕಂಪನಿಯ ಮೊದಲ ವಾರ್ಷಿಕ ಲಾಭವಾಗಿದ್ದು, ಐನೂರು ಕೋಟಿ ರೂಪಾಯಿ ಈಕ್ವಿಟಿ ನಿಧಿಯ ನೆರವು ಇದಕ್ಕೆ ದೊರೆತಿದೆ. ಸ್ಪೈಸ್ಜೆಟ್ ಷೇರು ಇಂದು ಸೊನ್ನೆ ಪಾಯಿಂಟ್ ನಾಲ್ಕು ಒಂದು ಪರ್ಸೆಂಟ್ ಕುಸಿದಿದೆ.
ಟಾಟಾ motors. Jaguar land rover F Y twenty ಸಿಕ್ಸ್ಗಾಗಿ ಐದರಿಂದ ಏಳು ಪರ್ಸೆಂಟ್ರಷ್ಟು ಕಡಿಮೆ ಇಬಿಟ್ ಮಾರ್ಜಿನ್ಗಳನ್ನು ಅಂದಾಜು ಮಾಡಿದ ನಂತರ ಟಾಟಾ ಮೋಟಾರ್ಸ್ ಷೇರುಗಳು ಐದು ಪರ್ಸೆಂಟ್ ಕುಸಿದವು. ಕ್ಯೂ ಫೋರ್ ಎಫ್ವೈ ಟ್ವೆಂಟಿ ಫೈವ್ನಲ್ಲಿ ಇದು ಹತ್ತು ಪಾಯಿಂಟ್ ಏಳು ಪರ್ಸೆಂಟ್ ಇತ್ತು. ಟಾಟಾ ಮೋಟಾರ್ಸ್ ಷೇರು ಇಂದು ನಾಲ್ಕು ಪಾಯಿಂಟ್ ಸೊನ್ನೆ ಒಂದು ಪರ್ಸೆಂಟ್ ಕುಸಿತ ಕಂಡಿದೆ.
ಏಷ್ಯನ್ ಪೇಂಟ್ಸ್. ಏಷ್ಯನ್ ಪೇಂಟ್ಸ್ನ ಎಂಬತ್ತೈದು ಲಕ್ಷ ಷೇರುಗಳು ಒಂದು ಸಾವಿರದ ಎಂಟುನೂರ ಎಪ್ಪತ್ತಾರು ಕೋಟಿ ರೂಪಾಯಿಗಳಿಗೆ ಬ್ಲಾಕ್ ಡೀಲ್ ಮೂಲಕ ಕೈ ಬದಲಾಗಿವೆ. ಇದು ಸಾಂಸ್ಥಿಕ ಹೂಡಿಕೆದಾರರ ಮಹತ್ವದ ಆಸಕ್ತಿಯನ್ನು ಸೂಚಿಸುತ್ತದೆ. ಏಷ್ಯನ್ ಪೇಂಟ್ಸ್ ಷೇರು ಇಂದು ಸೊನ್ನೆ ಪಾಯಿಂಟ್ ಆರು ಒಂದು ಪರ್ಸೆಂಟ್ ಏರಿಕೆ ಕಂಡಿದೆ.
ಎನ್ಎಂಡಿಸಿ. ಸಿಟಿ ಮತ್ತು ಕೋಟಕ್ ಸಂಸ್ಥೆಗಳು ಎನ್ಎಂಡಿಸಿ ಷೇರುಗಳಿಗೆ ಸೆಲ್ ರೇಟಿಂಗ್ ಅನ್ನು ಪುನರುಚ್ಚರಿಸಿವೆ. ಬೆಲೆಗಳ ಬಗ್ಗೆ ಆತಂಕಗಳು ಮತ್ತು ದೇಶೀಯ ಕಬ್ಬಿಣದ ಅದಿರಿನ ಮಾರುಕಟ್ಟೆಯಲ್ಲಿ ಮತ್ತಷ್ಟು ಬೆಲೆ ತಿದ್ದುಪಡಿಗಳ ಅಪಾಯಗಳನ್ನು ಇದಕ್ಕೆ ಕಾರಣವೆಂದು ಹೇಳಿವೆ. ಎನ್ಎಂಡಿಸಿ ಷೇರು ಇಂದು ಸೊನ್ನೆ ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟ್ ಕುಸಿದಿದೆ.
Oil India. J M Financial oil India ಷೇರುಗಳಿಗೆ ಖರೀದಿ ರೇಟಿಂಗ್ ಅನ್ನು ನಿರ್ವಹಿಸಿದೆ. ಕಚ್ಚಾ ತೈಲದ ಹೆಚ್ಚಿನ ಬೆಲೆಗಳ ಮತ್ತು ಮುಂದಿನ ಒಂದರಿಂದ ಮೂರು ವರ್ಷಗಳಲ್ಲಿ ಉತ್ಪಾದನೆಯ ಹೆಚ್ಚಳದಿಂದ ಸಂಭಾವ್ಯ ಆದಾಯದ ಬೆಳವಣಿಗೆಯನ್ನು ಇದಕ್ಕೆ ಕಾರಣವೆಂದು ಉಲ್ಲೇಖಿಸಿದೆ. ಆಯಿಲ್ ಇಂಡಿಯಾ ಷೇರು ಇಂದು ಒಂದು ಪಾಯಿಂಟ್ ಐದು ಸೊನ್ನೆ ಪರ್ಸೆಂಟ್ ಏರಿಕೆ ಕಂಡಿದೆ.
ಇಂಡಿಯನ್ ಹೋಟೆಲ್ಸ್. ಜೆಫ್ರೀಸ್ ಇಂಡಿಯನ್ ಹೋಟೆಲ್ಸ್ಗೆ ಖರೀದಿ ರೇಟಿಂಗ್ ಅನ್ನು ಒಂಬೈನೂರ ಎಂಬತ್ತು ರೂಪಾಯಿಗಳ ಟಾರ್ಗೆಟ್ ಬೆಲೆಯೊಂದಿಗೆ ಮುಂದುವರಿಸಿದೆ. ಬಲವಾದ ಬೆಳವಣಿಗೆಯ ಸಾಮರ್ಥ್ಯ ಮತ್ತು ಪರಿವರ್ತನಾ ಕಾರ್ಯತಂತ್ರವನ್ನು ಇದಕ್ಕೆ ಕಾರಣವೆಂದು ಹೇಳಿದೆ. ಇಂಡಿಯನ್ ಹೋಟೆಲ್ಸ್ ಷೇರು ಇಂದು ಒಂದು ಪಾಯಿಂಟ್ ಆರು ಒಂದು ಪರ್ಸೆಂಟ್ ಏರಿಕೆ ಕಂಡಿದೆ.
ನವೀನ್ ಫ್ಲೋರಿನ್ ಇಂಟರ್ನ್ಯಾಷನಲ್. ಮಾರ್ಗನ್ ಸ್ಟ್ಯಾನ್ಲಿ ನವೀನ್ ಫ್ಲೋರಿನ್ ಇಂಟರ್ನ್ಯಾಷನಲ್ ಷೇರುಗಳನ್ನು ಈಕ್ವಲ್ ವೇಟ್ಗೆ ಅಪ್ಗ್ರೇಡ್ ಮಾಡಿದ್ದು, ಟಾರ್ಗೆಟ್ ಬೆಲೆಯನ್ನು ಮೂರು ಸಾವಿರದ ಏಳುನೂರ ನಲವತ್ತೆರಡರಿಂದ ನಾಲ್ಕು ಸಾವಿರದ ಒಂದು ನೂರ ಅರವತ್ತಕ್ಕೆ ಹೆಚ್ಚಿಸಿದೆ. ನವೀನ್ ಫ್ಲೋರಿನ್ ಷೇರು ಇಂದು ಒಂದು ಪಾಯಿಂಟ್ ಐದು ಎಂಟು ಪರ್ಸೆಂಟ್ ಕುಸಿತ ಕಂಡಿದೆ.
ಟಾಟಾ ಸ್ಟೀಲ್. ಟಾಟಾ ಸ್ಟೀಲ್ ಮುಂದಿನ ಹತ್ತರಿಂದ ಹದಿನೈದು ವರ್ಷಗಳಲ್ಲಿ ಮರುಬಳಕೆಯ ಮೂಲಕ ಹತ್ತರಿಂದ ಹದಿನೈದು ಮಿಲಿಯನ್ ಟನ್ ಉತ್ಪಾದನೆಯನ್ನು ಗುರಿಯಾಗಿಸಿಕೊಂಡಿದೆ. ಕಡಿಮೆ ಇಂಗಾಲದ ತಂತ್ರಜ್ಞಾನಗಳಿಗೆ ಪರಿವರ್ತನೆ ಇದರ ಉದ್ದೇಶವಾಗಿದೆ. ಟಾಟಾ ಸ್ಟೀಲ್ ಷೇರು ಇಂದು ಸೊನ್ನೆ ಪಾಯಿಂಟ್ ಒಂಬತ್ತು ಒಂದು ಪರ್ಸೆಂಟ್ ಏರಿಕೆ ಕಂಡಿದೆ.
ಇಂಡಿಗೋ. ಜೆಫರೀಸ್ ಇಂಡಿಗೋ ಷೇರುಗಳಿಗೆ ಖರೀದಿ ರೇಟಿಂಗ್ ಅನ್ನು ಆರು ಸಾವಿರದ ಮುನ್ನೂರು ರೂಪಾಯಿಗಳ ಟಾರ್ಗೆಟ್ ಬೆಲೆಯೊಂದಿಗೆ ಮುಂದುವರಿಸಿದ್ದು, ಬಲವಾದ ಬೆಳವಣಿಗೆ ನಿರೀಕ್ಷೆಗಳು ಮತ್ತು ಅಂತಾರಾಷ್ಟ್ರೀಯ ವಿಸ್ತರಣೆಯನ್ನು ಇದಕ್ಕೆ ಕಾರಣವೆಂದು ಉಲ್ಲೇಖಿಸಿದೆ. ಇಂಡಿಗೋ ಷೇರು ಇಂದು ಸೊನ್ನೆ ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟ್ ಏರಿಕೆ ಕಂಡಿದೆ.
ಸ್ವಿಗ್ಗಿ. ಜೆಎಂ ಫೈನಾನ್ಷಿಯಲ್ ಸ್ವಿಗ್ಗಿಯನ್ನು ಆಗಸ್ಟ್ನಲ್ಲಿ ಎಂಎಸ್ಸಿಐ ಇಂಡಿಯಾ ಇಂಡೆಕ್ಸ್ಗೆ ಸೇರಿಸುವ ಹೆಚ್ಚಿನ ಸಂಭಾವ್ಯತೆಯನ್ನು ನೋಡುತ್ತಿದೆ. ಇದು ಮುನ್ನೂರ ಎಂಬತ್ತೈದು ಮಿಲಿಯನ್ ಡಾಲರ್ ಒಳಹರಿವನ್ನು ತರಬಹುದು. ಸ್ವಿಗ್ಗಿ ಷೇರು ಇಂದು ಒಂದು ಪಾಯಿಂಟ್ ಮೂರು ಮೂರು ಪರ್ಸೆಂಟ್ ಏರಿಕೆ ಕಂಡಿದೆ.
Hitachi energy India. J M financial Hitachi energy ಇಂಡಿಯಾವನ್ನು ಎಂಎಸ್ಸಿಐ ಇಂಡಿಯಾ ಸ್ಟ್ಯಾಂಡರ್ಡ್ ಇಂಡೆಕ್ಸ್ಗೆ ಸೇರಿಸುವ ಮಧ್ಯಮ ಸಂಭಾವ್ಯತೆಯನ್ನು ನೋಡುತ್ತಿದ್ದು, ಇದು ನೂರ ಅರವತ್ತೈದು ಮಿಲಿಯನ್ ಡಾಲರ್ ಒಳಹರಿವನ್ನು ಆಕರ್ಷಿಸಬಹುದು. ಹಿಟಾಚಿ ಎನರ್ಜಿ ಇಂಡಿಯಾ ಷೇರು ಇಂದು ಸೊನ್ನೆ ಪಾಯಿಂಟ್ ನಾಲ್ಕು ಎಂಟು ಪರ್ಸೆಂಟ್ ಕುಸಿತ ಕಂಡಿದೆ.
ವಾರಿ ಎನರ್ಜೀಸ್. ವಾರಿ ಎನರ್ಜೀಸ್ ಎಂಎಸ್ಸಿಐ ಇಂಡಿಯಾ ಇಂಡೆಕ್ಸ್ ಪ್ರವೇಶಿಸುವ ಕಡಿಮೆ ಸಂಭಾವ್ಯತೆಯನ್ನು ಜೆಎಂ ಫೈನಾನ್ಷಿಯಲ್ ಗಮನಿಸಿದೆ. ಆದರೆ ಸೇರಿಸಿದರೆ ನೂರ ಮೂವತ್ತೆರಡು ಮಿಲಿಯನ್ ಡಾಲರ್ ಸಂಭಾವ್ಯ ಒಳಹರಿವಿರಬಹುದು. ವಾರಿ ಎನರ್ಜೀಸ್ ಷೇರು ಇಂದು ಸೊನ್ನೆ ಪಾಯಿಂಟ್ ನಾಲ್ಕು ಆರು ಪರ್ಸೆಂಟ್ ಕುಸಿದಿದೆ.
ಭಾರತಿ ಏರ್ಟೆಲ್. ಬ್ರೋಕರೇಜ್ ಶೇರ್ ಖಾನ್ ಭಾರತಿ ಏರ್ಟೆಲ್ಗೆ ಖರೀದಿ ರೇಟಿಂಗ್ ನೀಡಿದ್ದು, ಪರಿಷ್ಕೃತ ಬೆಲೆಗುರಿ ಎರಡು ಸಾವಿರದ ಒಂದೂರ ಎಪ್ಪತ್ತು. ಇದು ಬಲವಾದ ಆರ್ಥಿಕ ಕಾರ್ಯನಿರ್ವಹಣೆ ಮತ್ತು ಬೆಳವಣಿಗೆ ಕಾರ್ಯತಂತ್ರಗಳನ್ನು ಪ್ರತಿಬಿಂಬಿಸುತ್ತದೆ. ಭಾರತಿ ಏರ್ಟೆಲ್ ಷೇರು ಇಂದು ಒಂದು ಪಾಯಿಂಟ್ ಒಂದು ಎರಡು ಪರ್ಸೆಂಟ್ ಏರಿಕೆ ಕಂಡಿದೆ.
ಮ್ಯಾಜ್ಗೌನ್ ಡಾಕ್. ಜೆಎಂ ಫೈನಾನ್ಷಿಯಲ್ ಮಾಜ್ಗಾಂವ್ ಡಾಕ್ನ ಎಂಎಸ್ಸಿಐ ಸೂಚ್ಯಂಕಗಳಲ್ಲಿ ಸೇರ್ಪಡೆಗೆ ಮಧ್ಯಮ ಸಂಭಾವ್ಯತೆಯನ್ನು ನಿಗದಿಪಡಿಸಿದೆ. ಇದು ನೂರ ಎಂಬತ್ತೇಳು ಮಿಲಿಯನ್ ಡಾಲರ್ ಒಳಹರಿವನ್ನು ಆಕರ್ಷಿಸಬಹುದು. ಮಾಜ್ಗಾಂವ್ ಡಾಕ್ ಷೇರು ಇಂದು ಒಂದು ಪಾಯಿಂಟ್ ಒಂಬತ್ತು ಆರು ಪರ್ಸೆಂಟ್ ಕುಸಿದಿದೆ.
ಇಂದ್ರಪ್ರಸ್ಥ ಗ್ಯಾಸ್. ದೆಹಲಿ ಸರ್ಕಾರವು ಇವಿ ನೀತಿ ಪರಿವರ್ತನೆಯ ಗಡುವುಗಳನ್ನು ಸಡಿಲಿಸಿದರ ವರದಿಗಳ ನಂತರ ಇಂದ್ರಪ್ರಸ್ಥ ಗ್ಯಾಸ್ ಷೇರುಗಳು ನಾಲ್ಕು ಪರ್ಸೆಂಟ್ಗಿಂತ ಹೆಚ್ಚು ಏರಿಕೆ ಕಂಡಿವೆ. ಐಜಿಎಲ್ ಷೇರು ಇಂದು ಮೂರು ಪಾಯಿಂಟ್ ಎಂಟು ಐದು ಪರ್ಸೆಂಟ್ ಏರಿಕೆ ಕಂಡಿದೆ.
ಒಎನ್ಜಿಸಿ. ಜೆಎಂ ಫೈನಾನ್ಷಿಯಲ್ ಒಎನ್ಜಿಸಿಗೆ ಖರೀದಿ ರೇಟಿಂಗ್ ಅನ್ನು ಮುಂದುವರಿಸಿದ್ದು, ಹೆಚ್ಚಿನ ಕಚ್ಚಾ ತೈಲ ಬೆಲೆಗಳಿಂದ ಲಾಭ ಮತ್ತು ನೆಟ್ ಕಚ್ಚಾ ತೈಲ ನಜೀಕರಣಕ್ಕೆ ಯಾವುದೇ ಮಿತಿಯಿಲ್ಲದೆ ಸಂಭಾವ್ಯ ಇಪಿಎಸ್ ಬೆಳವಣಿಗೆಯನ್ನು ಉಲ್ಲೇಖಿಸಿದೆ. ಒಎನ್ಜಿಸಿ ಷೇರು ಇಂದು ಒಂದು ಪಾಯಿಂಟ್ ಏಳು ಒಂದು ಪರ್ಸೆಂಟ್ ಏರಿಕೆ ಕಂಡಿದೆ.
L and T finance. U B S L and T finance ಅನ್ನು ನ್ಯೂಟ್ರಲ್ಗೆ ಡೌನ್ಗ್ರೇಡ್ ಮಾಡಿದ್ದು, ಬಲವಾದ ಏರಿಕೆಯ ನಂತರ ಸಮತೋಲನ ರಿಸ್ಕ್ ಪ್ರತಿಫಲವನ್ನು ಉಲ್ಲೇಖಿಸಿ ಟಾರ್ಗೆಟ್ ಬೆಲೆಯನ್ನು ನೂರ ಎಪ್ಪತ್ತೇಳರಿಂದ ಎರಡ್ನೂರ ಹತ್ತಕ್ಕೆ ಹೆಚ್ಚಿಸಿದೆ. ಎಲ್ಟಿಎಫ್ ಷೇರು ಇಂದು ಎರಡು ಪಾಯಿಂಟ್ ಒಂದು ಮೂರು ಪರ್ಸೆಂಟ್ ಏರಿಕೆ ಕಂಡಿದೆ.
Sterlite technologies. Sterlite technologies A I ಮೂಲಸೌಕರ್ಯಕ್ಕಾಗಿ ಹೊಸ ತಲೆಮಾರಿನ ಡೇಟಾ ಸೆಂಟರ್ ಪರಿಹಾರಗಳನ್ನು ಪ್ರಾರಂಭಿಸಿದೆ. ಮಾರುಕಟ್ಟೆ ವ್ಯಾಪ್ತಿಯನ್ನು ಹೆಚ್ಚಿಸಲು ಟೆಕ್ ಡೇಟಾ ಇಂಡಿಯಾದೊಂದಿಗೆ ಪಾಲುದಾರಿಕೆ ಹೊಂದಿದೆ. ಎಸ್ಟಿಎಲ್ ಟೆಕ್ ಷೇರು ಇಂದು ಹನ್ನೊಂದು ಪಾಯಿಂಟ್ ನಾಲ್ಕು ಎಂಟು ಪರ್ಸೆಂಟ್ರಷ್ಟು ಭಾರೀ ಏರಿಕೆ ಕಂಡಿದೆ.
ಹೀಗೆ ಇಂದಿನ ಷೇರುಪೇಟೆಯಲ್ಲಿ ಕೆಲವು ಪ್ರಮುಖ ಕಂಪನಿಗಳು ಏರಿಕೆ ಕಂಡರೆ, ಇನ್ನು ಕೆಲವು ಕುಸಿತ ಕಂಡಿವೆ. ಈ ಎಲ್ಲ ಸುದ್ದಿಗಳು ನಿಮ್ಮ ಹೂಡಿಕೆ ನಿರ್ಧಾರಗಳಿಗೆ ಸಹಕಾರಿಯಾಗಲಿ ಎಂದು ಆಶಿಸುತ್ತೇವೆ.
ಇಂದಿನ ವರದಿ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವರದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು, ಶುಭ ದಿನ.